ಹಲೋ ಎಲ್ಲರಿಗೂ welcome. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನಿಮ್ಮ ಜೀವನದಲ್ಲಿ ಯಾವ ಪಾತ್, ಯಾವ ವಿಷಯದಲ್ಲಿ ಮೇಜರ್ ಚೇಂಜಸ್ ಬರ್ತಿದೆ. ಓಕೆ, ನಿಮ್ಮ ಜೀವನದ ಯಾವ ವಿಷಯದಲ್ಲಿ ಹೊಸ ಬದಲಾವಣೆಗಳು ಬರ್ತಿದೆ, ಯಾವ ಪಾತಲ್ಲಿ ಚೇಂಜ್ ಆಗ್ತಿದೆ. ಈ ಒಂದು ರೀಡಿಂಗ್ ನೋಡೋದಕ್ಕೆ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಮೂರು ಆಪ್ಷನ್ ಇಟ್ಟಿದ್ದೀನಿ. ಯಾಕಂದರೆ ದೀಪಾವಳಿ ಬರ್ತಾ ಇದೆ. ದೀಪಾವಳಿ ನಿಮಗೆ ನಿಮ್ಮ ಜೀವನದಲ್ಲಿ ಹಣ, ಐಶ್ವರ್ಯ, ಸಂಪತ್ತು, ಆರೋಗ್ಯ ಎಲ್ಲವನ್ನು ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಒಂದು ಆಪ್ಷನ್ನ ಇಟ್ಟಿದ್ದೀನಿ. ನಂಬರ್ ಒನ್, ಇದು ಶಂಕು. ಇದನ್ನು ನಾನು ಕನ್ಯಾಕುಮಾರಿಗೆ ಹೋದಾಗ ತೊಗೊಂಬಂದಿದ್ದು. ಪೈಲ್ ನಂಬರ್ ಒನ್, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿ. ಇದನ್ನು ನಾನು ಗೋವಾಗೆ ಹೋದಾಗ ತೊಗೊಂಡು ಬಂದಿದ್ದು. ಆ್ಯಂಡ್ ಪೈಲ್ ನಂಬರ್ ಟು, ಇದನ್ನು ಚೂಸ್ ಮಾಡಿ. ಪೈಲ್ ನಂಬರ್ ತ್ರೀ, ಇದನ್ನು ಆ್ಯಕ್ಚುಲಿ ಮಂಗಳೂರಲ್ಲಿ ನಾನು ತೊಗೊಂಡಿದ್ದು. ಸೊ ಇದು ನಿಮ್ಮ ಡೇಟ್ ಆಫ್ ಬರ್ತ್ ಆಗಿದ್ದರೆ ಇದನ್ನು ಚೂಸ್ ಮಾಡಿ. ಸೊ ನಿಮಗೆ ಯಾವ ಒಂದು ಶೆಲ್ ಇಷ್ಟ ಆಗ್ತಿದೆ ಅಥವಾ ಯಾವ ಡೇಟ್ ಆಫ್ ಬರ್ತ್ ಪ್ರಕಾರ ಚೂಸ್ ಮಾಡ್ತಿರೋ ಚೂಸ್ ಮಾಡಿ. ಆಲ್ರೆಡಿ ನಾನು ಲಕ್ಷ್ಮೀ ಹಬ್ಬದ ಪ್ರಯುಕ್ತ, ದೀಪಾವಳಿ ಹಬ್ಬದ ಪ್ರಯುಕ್ತ ಲಕ್ಷ್ಮೀ ಪಾದುಕನ ತೋರಿಸಿದ್ದೀನಿ. ಬೇಕಾದರೂ what's up ನಂಬರ್ಗೆ ಮೆಸೇಜ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. Study oil, beauty oil, health oil ಅಷ್ಟೇ ಇರೋದು, ಬೇರೆ ಆಯಿಲ್ಸ್ ಎಲ್ಲ ಖಾಲಿ ಆಯಿತು. ಸೊ ಇಷ್ಟೊತ್ತಿಗಾಗಲೇ ನಿಮ್ಮ ಪಾಯಿಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ, ಈ ಶೆಲ್ನ ನೀವು ಚೂಸ್ ಮಾಡಿದರೆ, ಓಕೆ, ಈ ರೀಡಿಂಗ್ ನಿಮಗೋಸ್ಕರ. ಯಾವ ಪಾತಲ್ಲಿ ಬದಲಾವಣೆ ಬರ್ತಾ ಇದೆ? Wisdom, okay, creation, beautiful. ಇದಕ್ಕೆ ನೀವು ನಂಬಿರುವಂತಹ ದೈವ ದೇವರಿಂದ ಯಾವ ಮೆಸೇಜ್ ಇದೆ? ಕಾಳಿಕಾ ತಾಂತ್ರಿಕ. ಸೊ ಜಸ್ಟ್ ಅಷ್ಟೇ ಪೂಜೆ ಮುಗಿಸಿ ನಾನು ಕೂತಿದ್ದೀನಿ. ಓಕೆ, ಈ ಕಾರ್ಡ್ ಬಂದು ಏನು ಬ್ಲಾಕೇಜ್ ಇದೆ ಆ್ಯಕ್ಚುಲಿ ನೋಡೋಣ.
Breakthrough, ripeness, possibilities, Ten of Cups, wow, the Sun, wow, Strength, ಎರಡು major arcana. Pile number one beautiful ಆಗಿದೆ. ಓಕೆ, ಮೊದಲಿಗೆ ಈ ಬ್ಲಾಕೇಜಸ್ ಅಂತ ನಾನು ಏನು ಕಾರ್ಡ್ಸ್ ತೆಗ್ದಿದ್ದೀನಲ್ಲ, ಇದ್ರ ಬಗ್ಗೆ ನಾನು ಹೇಳಬೇಕು ಅಂತಂದರೆ ನಿಮ್ಮ ಒಳಗಡೆನೇ ನಿಮಗೆ ಏನೋ ಒಂಥರ ಸಂಕೋಚ. ಸೊ ನಾನು ಈ ಥರದ್ದನ್ನು ಜಾಬ್ ಮಾಡಿದ್ರೆ ಏನು ಅನ್ಕೊತಾರೋ, ಅಥವಾ ನನಗಿರೋ ನಾಲೆಡ್ಜನ್ನ ನಾನು ಶೇರ್ ಮಾಡಿದ್ರೆ ಏನು ಅನ್ಕೋತಾರೋ, ಇದು ಸರಿನೋ ತಪ್ಪೋ. ಇಷ್ಟು ಸತಿ ನನ್ನ ಕ್ಲಾಸ್ನ ಅಟೆಂಡ್ ಮಾಡುವಾಗ ತುಂಬ ಜನ ಆ ಒಂದು ಹೆಸಿಟೇಷನಲ್ಲಿ ಇರ್ತಾರೆ, ಇದನ್ನೆಲ್ಲ ಕಲ್ತ್ಕೊಂಡ್ಮೇಲೆ ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ. It's all practice. So ನಿಮ್ಮ ಜೀವನದಲ್ಲಿ ಎಗೇನ್ ನಿಮ್ಮ ಹತ್ರ ನಿಮ್ಮದು ಏನೇ ನಾಲೆಡ್ಜ್ ಇರಲಿ, ಎಲ್ಲ ಎಕ್ಸ್ಪೀರಿಯೆನ್ಸಿಂದ ಬಂದಿರುವಂಥದ್ದು. ಸೊ ನೀವು ಯಾರಿಗಾದರೂ ಹೆಲ್ಪ್ ಮಾಡಿರಬಹುದು ಅಥವಾ ಯಾರಿಗಾದರೂ ಕಷ್ಟದಲ್ಲಿ ಸಹಾಯ ಮಾಡಿರಬಹುದು. ಆದರೆ ಅವರು ನಿಮಗೆ ಯಾವುದಕ್ಕೂ ಏನಂತಾರೆ, ವಾಪಸ್ ನಿಮಗೇನು ಸಹಾಯ ಮಾಡಿಲ್ಲ, ವಾಪಸ್ ನಿಮಗೆ ಒಂದು thanks ಹೇಳಿಲ್ಲ, ವಾಪಸ್ ನಿಮ್ಮನ್ನು ನೆನಪಿಸ್ಕೋತಾ ಇಲ್ಲ, ವಾಪಸ್ ನಿಮಗೆ ಅಂದರೆ ನಿಮ್ಗೆ ಅನಿಸ್ತಾ ಇದೆ ನಾನು ಇಲ್ಲಿ ಏನು ನ್ಯಾಯ ನೀತಿ ಧರ್ಮ ಏನೂ ಇಲ್ವ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಅವರಿಗೆ ಸಹಾಯ ಮಾಡಿದ್ದೆ, ಅವ್ರನ್ನ ನನ್ನ ಜೀವ ನನ್ನ ಜೀವನದಲ್ಲಿ ಜೀವಕ್ಕೆ ಜೀವ ಆಗಿ ನನ್ನ ಸ್ನೇಹಿತ ಸ್ನೇಹಿತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಈಗ ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಅವ್ರ ಲೈಫಲ್ಲಿ ಅವ್ರು ಇಂಪ್ರೂವ್ ಆದ ತಕ್ಷಣ, ಅವ್ರ ಲೈಫಲ್ಲಿ ಬೆಳೆದ ತಕ್ಷಣ ಯಾಕೆ ಈ ಥರ ಆಗ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಇದೇ ಒಂದು ಕನ್ಫ್ಯೂಷನ್ ನಿಮ್ಗಿರ್ಬೋದು ಪೈಲ್ ನಂಬರ್ ಒನ್. ಬಟ್ ಏನಾಗುತ್ತೆ ಗೊತ್ತಾ, ಒಂದು ಗುರುಗಳು ಅಥವಾ ಒಬ್ಬರನ್ನ ನೀವು ಯಾರನ್ನಾದ್ರೂ ಉದ್ಧಾರ ಮಾಡಬೇಕು ಅಥವಾ ಬೆಳೆಸಬೇಕು ಅಂತ ಅನ್ನುವಾಗ, ಎಗೇನ್ ಗಿಡನೂ ಅಷ್ಟೇ ಬೇರನ್ನು ತುಂಬ ಸ್ಟ್ರಾಂಗ್ ಮಾಡ್ಕೊಳ್ಳುತ್ತೆ ಫಸ್ಟು, ಆಮೇಲೆ ಮರ ಬೆಳೆಯೋದಕ್ಕೆ ಶುರುವಾಗತ್ತೆ. ಬೇರು ಫುಲ್ ಸ್ಟ್ರಾಂಗ್ ಆಗ್ತಾ ಆಗ್ತಾ ಮರ ಬೆಳೀತಾ ಇರತ್ತೆ, ಮರ ಬೆಳೆದ ಮೇಲೆ ಹಣ್ಣುಗಳನ್ನು ಕೊಡುತ್ತೆ. ನಾವು ಮನುಷ್ಯರು ಹೆಂಗೆ ಗೊತ್ತಾ, ಇನ್ನೂ ಒಂದು ಸ್ವಲ್ಪ ನಮ್ಮ ಹತ್ರ ಏನೋ ಒಂದು ಕೆಲ್ಸಕ್ಕೆ ಸೇರಿರ್ತೀವಿ, ಒಂದು ಎರಡು ತಿಂಗಳು ಸಂಬಳ ಬಂದುಬಿಟ್ಟಿರುತ್ತೆ, ಆಲ್ರೆಡಿ ಕಾನ್ಫಿಡೆನ್ಸ್ ನಿಮಗೆ ಬಂದುಬಿಡತ್ತೆ. ಏ ಅಮ್ಮಂಗೆ ಕೊಡು, ಅಜ್ಜಂಗೆ ಕೊಡು, ಅಕ್ಕಂಗೆ ಕೊಡು, ತಂಗಿಗೆ ಕೊಡು, ಆ ಥರ. ಆಮೇಲೆ ಏನೋ ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು ಜಾಬಿಗೆ ಸೇರಿದ್ರೆ, ಸ್ಪೆಷಲಿ ಲೇಡೀಸ್, ಏ ನಿಮಗೆ ಪರ್ಸ್ನಲ್ ಲೋನ್ ಕೊಡ್ತಾರೆ ಅಥವಾ ನಿಮಗೆ ಲೋನ್ ಫೆಸಿಲಿಟಿ ಇದೆ ಅಂತ ಗೊತ್ತಾದ ತಕ್ಷಣವೇ ಲೋನ್ ತೊಗೊಂಬಿಡೋದು. ಲೋನ್ ತೊಗೊಂಡು ತಮ್ಮಂಗೆ ಕಷ್ಟ ಇದೆ, ತವ್ರ ಮನೆ ಕಷ್ಟ ಇದೆ, ಗಂಡನ ಕಷ್ಟ ಇದೆ ಅಂತ ನೀವು ನಿಮ್ಮನ್ನು ಸ್ಯಾಕ್ರಿಫೈಸ್ ಥರ ಮಾಡಿಬಿಡೋದು. ಈ ತಪ್ಪುಗಳನ್ನು ಮಾಡ್ತಾಯಿದ್ರೆ ಸ್ವಲ್ಪ ಅದನ್ನು ಎಚ್ಚರಿಕೆಯಿಂದ ನೀವು ಅದನ್ನು ಗಮನಿಸಬೇಕು. ಇದೇ ಬ್ಲಾಕೇಜಸ್ ನಿಮ್ಮ ಹತ್ರ ಇರುವಂಥದ್ದು. ಜೊತೆಗೆ ಹೆಲ್ತ್ ಇಶ್ಯೂಸ್ ಇಲ್ಲಿ ಇದೆ ಪೈಲ್ ನಂಬರ್ ಒನ್ನಲ್ಲಿ. ಬಟ್ ನಿಮ್ಮ ಹೆಲ್ತ್ಗೆ ನೀವು ರೆಸ್ಟ್ ತಗೋತಾ ಇಲ್ಲ. See, body need rest. Body ನಿಮ್ಮ ಹತ್ರ ಮಾತಾಡತ್ತೆ. ಯಾವತ್ತಾದರೂ ನಿಮ್ಮ ಬಾಡಿ ಜೊತೆಗೆ ಮಾತಾಡಿದ್ದೀರಾ ನೀವು? ಇಲ್ಲ. ಯಾಕೆ? ನಡ್ಕೊಂಡು ಹೋಗ್ಬೇಕಾ? ನಡ್ಕೊಂಡು ಹೋಗ್ತೀರಾ. ಓಡ್ಕೊಂಡು ಹೋಗ್ಬೇಕಾ? ಓಡ್ಕೊಂಡು ಹೋಗ್ತೀರಾ. ಕೆಲಸ ಮಾಡಬೇಕಾ? ನಿದ್ದೆಗೆಡಬೇಕಾ? ಆಮೇಲೆ ಏನಾದರೂ ವೆಯ್ಟ್ ಹೊತ್ಕೊಂಡು ಹೋಗಬೇಕಾ? ಹ್ಞೂ, ಎಲ್ಲ ಮಾಡ್ತೀರಾ. ಆದರೆ ಆ್ಯಕ್ಚುಯಲ್ ಬಾಡಿ ಪೇಯ್ನ್ ಇರುತ್ತೆ ನಿಮಗೆ. ಎಲ್ಲಿ ಕುತ್ತಿಗೆ ನೋವಿರುತ್ತೆ, ಕೆಲವೊಬ್ಬರಿಗೆ ಸೊಂಟ ನೋವಿರುತ್ತೆ, ಕೆಲವೊಬ್ಬರಿಗೆ ಪಾದಗಳು ನೋವಿರುತ್ತೆ. ಗಿವ್ ಟೈಮ್ ಆ ಒಂದು ಜಾಗಕ್ಕೆ, ಅಂದರೆ ಆ ಜಾಗನ ಮುಟ್ಟಿ ಮಾತಾಡಿ, ಹೇಗಿದೆ ನಿಮ್ಮ ಬಾಡಿ, ಅಂದರೆ ಯಾಕೆ ಈ ಥರ ಆಗಿದೆ, I am sorry, ಏನು ರೆಸ್ಟ್ ತೊಗೋಬೇಕು ಅಥವಾ ಏನು ಅದಕ್ಕೆ ಮಸಾಜ್ ಕೊಡಬೇಕಾ, ಹೀಟ್ ಕೊಡಬೇಕಾ, ಕೋಲ್ಡ್ ಕೊಡಬೇಕಾ, ಏನು ಅದನ್ನು ಅಬ್ಸರ್ವ್ ಮಾಡಿ. ಹೆಣ್ಮಕ್ಳು ಸ್ಪೆಷಲಿ ಏನು ಮಾಡ್ತಾರೆ ಅಂದರೆ ಅದನ್ನು ನೆಗ್ಲೆಕ್ಟ್ ಮಾಡಿ ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಡುವಂಥದ್ದು. ಸೇಮ್ ವೇ ನೀವು ಆ ತಪ್ಪನ್ನ ಮಾಡ್ತಾ ಇದ್ದರೆ ದಯವಿಟ್ಟು ಅದನ್ನು ಮಾಡಬೇಡಿ. ಫಸ್ಟು ನಿಮ್ಮ ಬಾಡಿ ನಿಮ್ಮ ಬಾಡಿ ನಿಮ್ಗೆ ಸಪೋರ್ಟ್ ಮಾಡ್ತಿದೆ, ಅದಕ್ಕೆ ರೆಸ್ಟ್ ಕೊಡಿ. ಕ್ರಿಯೇಷನ್ ಆ್ಯಂಡ್ ವಿಸ್ಡಮ್, ನಿಮ್ಮ ನಾಲೆಡ್ಜ್, ನಿಮ್ಮ ಏನಂತಾರೆ ಕಲಿಕೆಯ ಗುಣ ಹೆಚ್ಚಾಗ್ತಾ ಇದೆ, ಆಸಕ್ತಿ ಹೆಚ್ಚಾಗ್ತಿದೆ. ಕೆಲವೊಬ್ಬರು ಇಲ್ಲಿ ಹೈಯರ್ ಸ್ಟಡೀಸ್ಗೆ ಅಂತ ಜಾಯಿನ್ ಆಗಬಹುದು, ಅಥವಾ ಈ ಥರ ಸ್ಪೆಲ್ ಕಾಸ್ಟ್ ಅಂದರೆ ಅಥವಾ ನೀವು ಆಸ್ಟ್ರಾಲಜಿ, ನ್ಯೂಮರಾಲಜಿ ಕಲಿಯೋ ಇಂಟ್ರೆಸ್ಟ್ ಇರಬಹುದು ನಿಮಗೆ, ಅದರಲ್ಲೂ ನೀವು ಮುಂದುವರಿತಾ ಇರಬಹುದು. ಅಥವಾ ಇಲ್ಲಿ ಪೈಲ್ ನಂಬರ್ ಒನ್ನಲ್ಲಿ ನೀವು ಆಲ್ರೆಡಿ ಟ್ಯಾರೋ ರೀಡರ್ಸ್ ಇರಬಹುದು, ಚೂಸ್ ಮಾಡಿ ನೋಡ್ತಾ ಇರ್ಬೋದು. Pile number one twenty twenty six ಏನಿದೆಯಲ್ಲ, ಮೇಜರ್ ಮೇಜರ್ ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥದ್ದು. ಸೂರ್ಯನ ಶಕ್ತಿ ಅಗಾಧವಾಗಿದೆ. ಸ್ಪೆಷಲಿ ನಿಮ್ಮ ಒಂದು ಹೆಲ್ತನ್ನ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೆ ಆದರೆ ಅತಿ ಹೆಚ್ಚು ಹಣ, ನೇಮ್, ಫೇಮ್ನ ಸಂಪಾದನೆ ಮಾಡ್ತಾ ಇದ್ದೀರಾ. ಮತ್ತು ಇಲ್ಲಿ ನೋಡಿ, ಕಾಲಿಕಾ ತಾಂತ್ರಿಕ ಅಂತ ಇದೆ. May be black black stone ನೀವು ವೇರ್ ಮಾಡ್ತಿರ್ಬೋದು, ಸಮಥಿಂಗ್ ಬ್ಲ್ಯಾಕ್ ನಿಮ್ಮ ಸರೌಂಡಿಂಗ್ ಇರಬಹುದು, that is protecting you. Black tourmaline ಆಗಿರಬಹುದು, ಬ್ಲ್ಯಾಕ್ ಕಲರ್ ಬ್ರಾಸ್ಲೆಟ್ ಆಗಿರಬಹುದು, ಬ್ಲ್ಯಾಕ್ ಕ್ಯಾಟ್ ಆಗಿರ್ಬೋದು, something protecting you from negative energy ಅಂತ ಬರ್ತಾ ಇದೆ. Pile number one, thank you. Hello pile number two, ಯಾರು ಈ ಒಂದು ಶೆಲ್ನ ಚೂಸ್ ಮಾಡಿದ್ರಿ? ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನಿಮ್ಮ ಲೈಫಲ್ಲಿ ಈಗ ಇರುವಂಥ ಬ್ಲಾಕೇಜಸ್ ಏನು ಅಂದರೆ ಎಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯಾವುದರಲ್ಲಿ ಚೇಂಜಸ್ ಬರ್ತಿದೆ ನೋಡೋಣ.
Growth. Okay, growth. Pile number ಒನ್ನಲ್ಲಿ ವಿಸ್ಡಮ್ ಬಂದಿತ್ತು. Beautiful, perfection, perfect, perfect. ನೀವು ನಂಬಿರುವ ದೈವ ದೇವರ ಮೆಸೇಜ್ ಏನಿದೆ? ಧರ್ಮ ಆಫ್ ಕಾಲಿ. ಕೆಲವೊಂದು ಕ್ಲಾಸಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರಿಪ್ಷನ್ ಬಟನ್ ಪಕ್ಕನೇ ಜಾಯಿನ್ ಅನ್ನುವಂಥ ಬಟನ್ಗೆ ಕ್ಲಿಕ್ ಮಾಡಿ ಜಾಯಿನ್ ಆದರೆ ಆ ಕ್ಲಾಸಸ್ನ ನೀವು ಅಟೆಂಡ್ ಮಾಡ್ಬೋದು. Consciousness it's free, but subscription ತೊಗೋಬೇಕಾದ್ರೆ pay ಮಾಡಬೇಕು. The mister the misser and laziness, ಇದು ನಿಮ್ಮ ಬ್ಲಾಕೇಜಸ್ ಬಗ್ಗೆ ಹೇಳ್ತಾ ಇರೋಂಥದ್ದು. Wow, two of cups, three of pentacles and queen of wands. Pile number two, ಮೊದಲಿಗೆ ನಿಮ್ಮ ಬ್ಲಾಕೇಜಸ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ನೀವು ರೇಖಿ ಪ್ರಾಕ್ಟೀಷನರ್ ಇರಬಹುದು, ಯೋಗ ಪ್ರಾಕ್ಟೀಷನರ್ ಇರಬಹುದು, ಅಥವಾ ಸೆವೆನ್ ಚಕ್ರ ಮೆಡಿಟೇಷನ್, ಈ ಥರದ ಮಾಡಾಲಿಟೀಸ್ನ ನೀವು ಕಲ್ತಿದ್ದೀರ. ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀರ. ಇವಾಗ ಯಾವುದನ್ನು ನೀವು ಕಂಟಿನ್ಯೂ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ವರ್ಕ್ ಪ್ರೆಷರು, ಯಾಕೆ ಅಂದರೆ ಮನಸ್ಸು ಸರಿಗಿಲ್ಲ, ಯಾಕೆ ಅಂದರೆ ನಾನು ನಂಬಿದವ್ರು ನನಗೆ ಮೋಸ ಮಾಡಿದ್ದಾರೆ, ಯಾಕೆ ಅಂದರೆ ಫ್ಯಾಮಿಲಿಯಲ್ಲೇ ನನಗೆ ಮೋಸ ಆಗಿದೆ, ಫ್ಯಾಮಿಲಿಯವರೇ ನನ್ನ ಹೇಟ್ ಮಾಡ್ತಾರೆ, ಅಥವಾ ಫ್ಯಾಮಿಲಿಯಿಂದನೇ ನನಗೆ ಬೇಜಾರಾಗಿದೆ, ಅಥವಾ ನಾನು ಅಂದ್ಕೊಂಡ ಹಾಗೆ ನನ್ನ ಲೈಫಲ್ಲಿ ಗ್ರೋತ್ ಬರ್ತಾ ಇಲ್ಲ. ಈ ಥರ ಏನೋ ಒಂದು ಕಾರಣಗಳನ್ನು ಹೇಳ್ತಾ ನೀವೇನು ಕಲಿತು ಮಾಡಲಿಟೀಸ್ ಏನಿದೆಯಲ್ಲ ಅದನ್ನು ಫಾಲೋ ಮಾಡ್ತಾ ಇಲ್ಲ. ಅದೇ ನಿಮ್ಮ ಬ್ಲಾಕೇಜಸ್. ದಯವಿಟ್ಟು ಅದನ್ನು ಫಾಲೋ ಮಾಡಿ. Because ನೀವು ಅದನ್ನು ಮಾಡೋದ್ರಿಂದ, ನಿಮ್ಮ ಪ್ರಾಕ್ಟೀಸ್ ಮಾಡೋದ್ರಿಂದ, ಸೆವೆನ್ ಚಕ್ರ ಅಥವಾ ರೇಖಿ ಅಥವಾ ಬೇರೆ ಇನ್ಯಾವುದಾದ್ರೂ ಯೋಗ ಯಾವುದನ್ನು ಪ್ರಾಕ್ಟೀಸ್ ಮಾಡ್ತಿದ್ರೋ ಅದರಲ್ಲೇ ನಿಮಗೆ ಗ್ರೋತ್ ಇರುವಂಥದ್ದು ನೋಡ್ಬೋದು ನೀವು. ಮೇ ಬಿ ನೀವು ಏನಂತಾರೆ ಆಯುರ್ವೇದಿಕ್ ಅಂದರೆ ಮನೆಯಲ್ಲಿ ಮನೆ ಮದ್ದು ಮಾಡುವಂಥದ್ದು, ಅಥವಾ ಏನಂತಾರೆ ಟಿಪ್ಸ್ನ ಕೊಡುವಂಥದ್ದು, ಅಥವಾ ಮನೆಯಲ್ಲಿ ಗಾರ್ಡನಿಂಗ್ ಮಾಡುವಂಥದ್ದು, ಇದು ಯಾಕೋ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಇದನ್ನೆಲ್ಲ ನೀವೇನು ಮಾಡ್ತಾ ಇಲ್ಲ. ಮುಂಚೆ ತುಂಬ ಇಂಟ್ರೆಸ್ಟ್ ಇತ್ತು ನಿಮಗೆ, ಈಗ ಯಾಕೋ ಅದ್ರ ಬಗ್ಗೆ ಆಸಕ್ತಿನೇ ಹೋಗಿದೆ. ದಯವಿಟ್ಟು ಅದನ್ನು ಬಿಲ್ಡ್ ಮಾಡ್ಕೊಳ್ಳಿ.
ಆಮೇಲೆ ನಿಮ್ಮ ಬಗ್ಗೆ ನಿಮಗೆ ಯಾಕೋ ಒಂದು ಸ್ವಲ್ಪ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಕೂದಲು ಉದ್ರೋಗಿದೆ, ನೋಡೋಕೆ ಚೆನ್ನಾಗಿಲ್ಲ, ಪಿಗ್ಮೆಂಟ್ ಆಗಿದೆ, ದಪ್ಪ ಆಗಿದ್ದೀನಿ, ಸಣ್ಣ ಆಗಿದ್ದೀನಿ, ಮುಖದಲ್ಲಿ ಕಳೆ ಎಲ್ಲ ಏನೇನೋ ಕಾರಣಗಳನ್ನು ಹೇಳ್ತಾ ಇದ್ದೀರಾ. ನಿಮ್ಮ ಫೋಟೋಸ್ನ ನೀವು ಚೇಂಜ್ ಮಾಡಿ, ಡಿ ಪಿ ಚೇಂಜ್ ಮಾಡಿ ಎಷ್ಟೋ ದಿನ ಆಗೋಗಿದೆ. Pile number two, pile number two ನೀವು ಆ್ಯಕ್ಟಿವ್ ಆಗಿದ್ರೇ ನಿಮ್ಮ ನೋಡೋಕ್ಕೆ ತುಂಬ ಚೆನ್ನಾಗಿರೋದು. ನೀವು ಈ ಒಂದು ಬ್ಲಾಕೇಜನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಫ್ಯೂಚರ್ ಬಗ್ಗೆ ಓವರ್ ಥಿಂಕ್ ಮಾಡುವಂಥದ್ದು. ಮತ್ತು ಇಲ್ಲಿ ನೋಡ್ಬೋದು ನೀವು ಪಾಸಿಟಿವ್ ನೆಗೆಟಿವ್, ಒಂದು ಮನುಷ್ಯನಲ್ಲಿ ಎರಡೂ ಇರುತ್ತೆ, ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಎಲ್ಲರಿಗೂ ನಾವು ಒಳ್ಳೆಯವರೇ ಆಗಬೇಕು, ಎಲ್ಲರಿಗತ್ರನೂ ಗುಡ್ ಅನ್ಸ್ಕೋಬೇಕು. ಕೆಲವೊಬ್ರಿಗೆ ನೋ ಅನ್ನೋದೇ ಗೊತ್ತಿರೋದಿಲ್ಲ, ಯಾರೇನು ಹೇಳ್ತಾರೆ ಅದಕ್ಕೆ ಎಸ್ ಅನ್ನೋದು. ಸ್ಪೆಷಲಿ ಕೆಲಸದ ಜಾಗದಲ್ಲಿ ಎಲ್ಲ ಕೆಲಸಕ್ಕೂ ಒಪ್ಕೊಂಡ್ಬಿಡೋವಂಥದ್ದು, ಓವರ್ ಟೈಮ್ ಕೆಲಸ ಮಾಡುವಂಥದ್ದು. ಆಮೇಲೆ ಮನೇಲಿ ಏನಾದರೂ ದುಡ್ಡು ಕೇಳಿದ್ರೆ ಅದಕ್ಕೂ ಒಪ್ಕೊಂಡ್ಬಿಡೋದು, ಸಾಲ ಮಾಡಿ ಆದರೂ ಅದನ್ನು ಕಂಪ್ಲೀಟ್ ಮಾಡಿಬಿಡೋದು. ಆಮೇಲೆ ನೀವು ನಿಮ್ಮ ಕಷ್ಟ ಆಯಿತು, ನನಗೆ ಯಾರೂ ಹೆಲ್ಪ್ ಮಾಡಲ್ಲ ಅಂತ ನಿಮಗೆ ನೀವೇ ನೊಂದ್ಕೊಳ್ಳೋವಂಥದ್ದು. ಈ ಥರದನ್ನು ಮಾಡ್ತಾಯಿದ್ದೀರಾ ಪೈಲ್ ನಂಬರ್ ಟು, ಇದು ನಿಮ್ಮ ಬ್ಲಾಕೇಜಸ್, ದಯವಿಟ್ಟು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಮ ಸೋಂಬಾರಿತನನ ನೀವು ಬಿಡಬೇಕು. ಗ್ರೋತ್ ಅಂದರೆ ಮನಿ ಗ್ರೋತ್ ತುಂಬ ಚೆನ್ನಾಗಾಗ್ತಿದೆ. ಮೇ ಬಿ ದುರ್ಗಾಶತಿ ನೀವು ಓದಿರಬಹುದು, ಅಥವಾ ದುರ್ಗಾಷ್ಟಮಿ, ಅಥವಾ ಈ ನವ ನವರಾತ್ರಿಯಲ್ಲಿ ಸ್ಪೆಷಲ್ ಪೂಜಾಸ್ನ ನೀವು ಮಾಡಿರಬಹುದು, ದೇವರಿಗೆ ಆಫರಿಂಗ್ಸ್ನ ಕೊಟ್ಟಿರಬಹುದು. ಇದೆಲ್ಲದರಿಂದ ದೇವಿ ಖುಷಿ ಆಗಿರುವಂಥದ್ದು. Because ಇಲ್ಲಿ ನೋಡ್ಬೋದು ಕ್ವೀನ್ ಆಫ್ ವಾಂಡ್ಸ್, ಮುಂದಿನ ದಿನಗಳಲ್ಲಿ ಸಕ್ಸಸ್ ಅನ್ನುವಂಥದ್ದು ನಿಮಗೆ ಸಿಕ್ಕಿದಾಗ ನಿಮಗೆ ಅರ್ಧಂಬರ್ಧ ಮನ್ಸು, ಫಿಫ್ಟಿ ಫಿಫ್ಟಿ ಮನ್ಸು, ಇದು ನನಗ ಬೇರೆಯವ್ರಿಗ, ಇದು ನನಗೆ ಯಾಕೆ ಬಂದಿದೆ, ಇವ್ರು ನನಗೆ ಯಾಕೆ ಹೇಳ್ತಿದ್ದಾರೆ ಅಂತ ಡೌಟ್ ಪಡುವಂಥದ್ದು ಅಥವಾ ಕನ್ಫ್ಯೂಸ್ ಆಗುವಂಥದ್ದು. ಇದೆಲ್ಲ ನಿಮಗೆ ಆಗಬಾರ್ದು ಅಂದರೆ start meditation, start seven chakra meditation, start reiki healing, start believing manifestation, angel reading, sorry angel therapy, ಯಾವುದಾದ್ರೂ ಒಂದನ್ನು ಸ್ಟಾರ್ಟ್ ಮಾಡಿ, ನಿಮ್ಮ ಪಾತ್ ಕ್ಲಿಯರ್ ಆಗುತ್ತೆ. All the best pile number two. Hello pile number three, ಈ ಬ್ಯೂಟಿಫುಲ್ ಶೆಲ್ನ ನೀವು ಚೂಸ್ ಮಾಡಿದರೆ ಮತ್ತು ಈ ಡೇಟ್ ಆಫ್ ಬರ್ತ್ನ ನೀವು ಚೂಸ್ ಮಾಡಿದರೆ, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಈ ನಂಬರ್ಸ್ ಇದ್ದರೆ ಪೈಲ್ ನಂಬರ್ ತ್ರೀ ನಿಮ್ಮ ರೀಡಿಂಗ್ ಆಗಿರುತ್ತೆ. Complaints, expansion, expansion. Okay.
ಸಬ್ಸ್ಕ್ರಿಪ್ಷನ್ ಬಟನ್ ಪಕ್ಕನೇ ಜಾಯ್ನಿಂಗ್ ಬಟನ್ ಇದೆ. ಅದನ್ನು ನೀವು ಪೇ ಮಾಡಿ ಜಾಯಿನ್ ಆದರೆ ಎಷ್ಟೊಂದು ಫ್ರೀ ಕ್ಲಾಸಸ್ನ ನಾನು ಅಪ್ಲೋಡ್ ಮಾಡ್ತೀನಿ, ಅದನ್ನೆಲ್ಲ ನೀವು ಅಟೆಂಡ್ ಮಾಡ್ಬೋದು. ಸೊ ಇದು ನಿಮ್ಮ ದೇವರು, ದೈವದಿಂದ ಬರ್ತಾ ಇರುವಂಥ ಮೆಸೇಜ್. ಕಾಲಾಧರ. ನಿಮ್ಮ ಬ್ಲಾಕೇಜಸ್ ಏನು ಆ್ಯಕ್ಚುಲಿ ಗ್ರೋತ್ಗೆ ಏನು ಬ್ಲಾಕೇಜಸ್ ಇದೆ? The rebel, hmm courage, laziness. Okay, pile number two ನೋಡ್ಕೊಂಡು ಬಂದ್ರ ನೀವು? The lovers, hmm the devil, wow, queen of cups, king of wands. Definitely pile number two ನೋಡ್ಕೊಂಡು ಬಂದಿದ್ದೀರಾ. ಪೈಲ್ ನಂಬರ್ ಟೂ ಅಲ್ಲೂ ಕ್ವೀನ್ ಬಂದಿತ್ತು, ಇಲ್ಲೂ ಕ್ವೀನ್ ಬಂದಿದೆ. ಪೈಲ್ ನಂಬರ್ ತ್ರೀ, ಮೊದಲಿಗೆ ನೀವು ಯಾರನ್ನೋ ತುಂಬ ಅಟ್ಯಾಚ್ಡ್ ಆಗಿದ್ದೀರಾ. ಮೇ ಬಿ ಅವರು ದೂರ ಆಗಿರ್ಬೋದು, ಅದಕ್ಕೆ ನಿಮಗೆ ಆ ಡಿಟ್ಯಾಚ್ಮೆಂಟ್ ಇಷ್ಟ ಆಗ್ತಾ ಇಲ್ಲ, ಬೇಜಾರಾಗ್ತಿದೆ. ಅಥವಾ ಓವರ್ ಅಟ್ಯಾಚ್ ಆಗಿದ್ದೀರಾ. ಮೇ ಬಿ ನಿಮ್ಮ ಮಕ್ಕಳ ಮೇಲೆ ಓವರ್ ಪೊಸೆಸಿವ್ನೆಸ್, ಅಥವಾ ಗಂಡ ಹೆಂಡತಿ ಮೇಲೆ ಓವರ್ ಪೊಸೆಸಿವ್ನೆಸ್, ಅಥವಾ ಪಾರ್ಟ್ನರ್ ಬಗ್ಗೆ ತುಂಬ ಪೊಸೆಸಿವ್ನೆಸ್ ಇರುವಂಥದ್ದು, ಎಲ್ಲಿ ಬಿಟ್ಟು ಹೋಗ್ಬಿಡ್ತಾರೋ ಅನ್ನೋಂಥ ಭಯ, ಅಥವಾ ಅವ್ರು ಕಾಲ್ ಮಾಡಿದ್ರೆ ಅವ್ರು ಚೆನ್ನಾಗಿದ್ದಾರೆ, ಅವ್ರು ಹೇಗಿದ್ದಾರೆ, ಅಥವಾ ನನ್ನ ಮಗ ಅಥವಾ ಮಗಳಿಗೆ ಓದೋದ್ರಲ್ಲಿ ಕಷ್ಟ ಆಗ್ತಿದೆಯಾ ನೋಡ್ಕೋಬೇಕು, ಅವ್ರಿಗೆ ಊಟ ತಿಂಡಿ ನೋಡ್ಕೋಬೇಕು, ಹಾಗೆ ಹೀಗೆ ತುಂಬ ಅಟ್ಯಾಚ್ಡ್ ಆಗಿ ಇದ್ದೀರಾ ನೀವು. ಅಥವಾ ನಿಮ್ಮ ಮೊಬೈಲ್ಗೆ ತುಂಬ ಅಟ್ಯಾಚ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಒಂಥರ ಅದೇನದು ಹ್ಯಾಬಿಟ ಹ್ಯಾಬಿಚೈನ್ ಆಗಿದೆ ನಿಮಗದು, ಒಂದು ಮೊಬೈಲ್ ಅಡಿಕ್ಷನ್ ಅಂತಾರಲ್ಲ, ಆ ರೀತಿ ಆಗಿರಬಹುದು. ಅದನ್ನು ನೀವು ಅಬ್ಸರ್ವ್ ಮಾಡಿ, ಅದರಿಂದ ನೀವು ಆಚೆ ಬಂದ್ರೇ ಇದು ಹೆಲ್ಪ್ ಆಗೋದು. ಈಗಷ್ಟೇ ರೀಸೆಂಟಾಗಿ ಯಾವುದೋ ಒಂದು ದೈವಿಕ ಮೂವಿನ ನೀವು ನೋಡಿರಬಹುದು, ದೇವರಿಗೆ ಸಂಬಂಧಿಸಿರುವಂಥ ಮೂವೀಸ್ನ ನೋಡಿರಬಹುದು. ಅದು ನಿಮಗೆ ಇನ್ಸ್ಪಿರೇಷನ್ ಆಗಿರುವಂಥದ್ದು, ಇನ್ಸ್ಪೈರ್ ಮಾಡಿರುವಂಥದ್ದು. ತುಂಬ ಸತಿ ನಾನು ಇದನ್ನು ಹೇಳಿರ್ತೀನಿ, ನಮ್ಮ ಒಳಗಡೆನೇ ದೇವರಿದ್ದಾರೆ, ನಮ್ಮೊಳಗಡೆ ಎಲ್ಲ ಶಕ್ತಿಗಳು ಅಡಗಿದೆ, ಅದನ್ನು ನಾವು ಜಾಗೃತ ಮಾಡ್ಕೋಬೇಕು. ಕುಂಡಲಿನಿ ಜಾಗೃತ ಆಗಿರಬಹುದು. ಮೇ ಬಿ ಇದ್ರ ಬಗ್ಗೆ ನಿಮಗೆ ನಾಲೆಡ್ಜು ಇದೆ. ಪೈಲ್ ನಂಬರ್ ತ್ರೀ, ಚಿಕ್ಕ ಪುಟ್ಟ ಒಂದು ಆ್ಯಕ್ಟಿವಿಟೀಸ್ನ ಟ್ರೈ ಸಹ ಮಾಡಿರಬಹುದು ನೀವು. ಒಂದು ಸತಿ ನಾನು ಇದನ್ನು ಶೇರ್ ಮಾಡಿದ್ದೆ, ಮ್ಯಾಜಿ ಮ್ಯಾಚ್ ಬಾಕ್ಸ್ ಯೂಸ್ ಮಾಡಿ, ಆಮೇಲೆ ಸಾಲ್ಟ್ ಯೂಸ್ ಮಾಡಿ ಒಂದು ಟೆಕ್ನಿಕ್ಸ್ನೆಲ್ಲ ಶೇರ್ ಮಾಡಿದ್ದೆ ನಾನು ಅವಾಗ. ನಿಮ್ಮ ಮನೇಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದರೆ ಟ್ರೈ ಮಾಡಿ ಅಂತ. ಆಮೇಲೆ ಬಿಳಿ ಸಾಸಿವೆದು ಹೇಳಿದ್ದೆ. ಇದೆಲ್ಲ ಒಂಥರ ಸ್ಮಾಲ್ ಸ್ಮಾಲ್ ಮ್ಯಾಜಿಕ್ ಟ್ರಿಕ್ಸ್ ಇದೆಲ್ಲ ಆ್ಯಕ್ಚುಲಿ ಇದು ವರ್ಕ್ ಆಗುತ್ತೆ. ಸೊ ಆ ಥರದ್ದು ನೀವೇನೋ ಚಿಕ್ಕ ಚಿಕ್ಕದನ್ನು ಮಾಡ್ತೀರಾ, ನಿಮ್ಮ ಬ್ಲಾಕೇಜಸ್ ಏನಂದರೆ ಬೇರೆಯವ್ರಿಗೆ ನೀವು ಅಟ್ಯಾಚ್ ಆಗಿರುವಂಥದ್ದು, ಅಥವಾ ಟ್ರಾನ್ಸ್ಫರ್ ಆಗುತ್ತೆ ಅಂದರೆ ಇಲ್ಲ ಇಲ್ಲಿರೋ ಮನೆ ಫ್ಯಾಮಿಲಿ ಬಿಟ್ಟು ಹೋಗೋಕ್ಕಾಗಲ್ಲ, ಅಥವಾ ಈ ಕಂಪ್ನಿ ಬಿಟ್ಟು ಹೋಗೋಕೆ ಇಷ್ಟ ಆಗಲ್ಲ. ಆಮೇಲೆ ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಈಗ ಹೆಂಗೋ ದುಡ್ಡು ಬರ್ತಿದೆ, ಯಾಕೆ ನಾನು ಆ ರಿಸ್ಕ್ ತೊಗೋಬೇಕು. ಆಮೇಲೆ ಇನ್ನೊಂದು, ಇವಾಗ ನಾನು ಆನ್ಲೈನಲ್ಲಿ ಆಗಲಿ ಇದೇ ಆಗಲಿ ಯಾವುದಾದ್ರೂ ಕೋರ್ಸಸ್ನ ತಗೊಳ್ಳಿ, ಪೇ ಮಾಡಿ ತಗೊಳ್ಳಿ ಅಂತೆಲ್ಲ ಹೇಳಿರ್ತೀವಲ್ಲ, ನಿಮ್ಗೆ ಅನ್ನಿಸ್ತಾ ಇರುತ್ತೆ ಏನಾಗತ್ತೆ ಅದೆಲ್ಲ ಕಲ್ತ್ರೆ, ಏನಿದೆ ಅದರಲ್ಲಿ ಅಂತ ನೀವು ಅನ್ಕೋತಾ ಇರ್ತೀರ. ಏನು ಇಲ್ಲ ನಿಮಗೆ ಗೊತ್ತಾಗಬೇಕಲ್ವ, ಅದು ಏನಿದೆ ಅಂತ ನಿಮ್ಗೆ ಗೊತ್ತಾಗಬೇಕಲ್ವ. ನೀವು ಮನೆಯೊಳಗೆ ಇರ್ತೀರ ಅಥವಾ ನಿಮ್ಮ ಜಾಬು, ನಿಮ್ಮ ಮನೆ, ನಿಮ್ಮ ನಿಮ್ಮ ನಾಲೆಡ್ಜ್ ಏನು ಅಂದರೆ ಇವಾಗೆಲ್ಲ ಏನಾಗಿದೆ ಅಂದರೆ ಮೊಬೈಲೇ ನಾಲೆಡ್ಜ್. ಮೊಬೈಲು ರೀಲ್ಸಲ್ಲಿ ಏನು ನೋಡ್ತೀರೋ ಅದೇ ನಿಮ್ಮ ನಾಲೆಡ್ಜ್ ಆಗಿಬಿಟ್ಟಿದೆ. ಹಾಗಾಗಿ ಅದರಿಂದನೇ ನೀವು ಜಡ್ಜ್ ಮಾಡ್ತಾಯಿದ್ದೀರ. ಈಗ ನಾನು ನೋಡಿದೆ ಕೆಲವೊಂದು ಟ್ರೆಂಡ್ಸ್ ಬಂದಿತ್ತಲ್ಲ, ಅದೇನದು ಜೆಮಿನಿ ಟ್ರೆಂಡ್ಸ್, ನಿಮ್ಮ ಫೋಟೋ ಅಪ್ಲೋಡ್ ಮಾಡಿದ್ರೆ ಅದು ಪ್ಲೇನ್ ಸ್ಯಾರಿನ ಇನ್ನೊಂದು ಫೋಟೋ ನಿಮಗೆ ತೋರಿಸುತ್ತೆ. ಯಾಕೆ ನಿಮ್ಮ ಹತ್ರ ಪ್ಲೇನ್ ಸಾರಿ ಇಲ್ವಾ, ಅದು ಯಾಕೆ ಸ್ಲೀವ್ಲೆಸ್ ಬ್ಲೌಸೇ ಕೊಡ್ತಾ ಇದೆ ಎಲ್ಲರಿಗೂ? ಏನಕ್ಕೆ ಇದನ್ನೆಲ್ಲ ಯೋಚನೆ ಮಾಡಿದ್ದೀರಾ ನೀವು ಯಾವತ್ತಾದರೂ? ಗೋಯಿಂಗ್ ವಿತ್ the trend ಅಂತ ಅದನ್ನೇ ಫಾಲೋ ಮಾಡುವಂಥದ್ದು. So you are wasting time on that. ಆ ಥರದ್ದನ್ನೇನೋ ಒಂದು ನೀವು ತುಂಬ ನಿಮ್ಮನ್ನು ಎಂಗೇಜ್ ಆಗಿ ಇಟ್ಕೋತಿದ್ರೆ ಅದರಲ್ಲಿ ನಿಮ್ಮ ಟೈಮ್ ವೇಸ್ಟ್ ತುಂಬ ಆಗ್ತಾಯಿದೆ. ನಾನು ನಾನು ಹೇಳಿದೆ ಜೆಮಿನೈ ಬಗ್ಗೆ ನೀವು ಯೂಸ್ ಮಾಡೋದ್ರಿಂದ ಏನೆಲ್ಲ ಡ್ರಾಬ್ಯಾಕ್ಸ್ ಇದೆ ಆ್ಯಕ್ಚುಲಿ, ಅದರಿಂದ ಏನೆಲ್ಲ ತೊಂದರೆ ಆಗುತ್ತೆ ಅಂತ. ಆದರೂ ತುಂಬ ಜನ ಮಾಡಿದ್ರು. ನಾನು ಹೇಳೋದು ನಾವು ಇಂಡ್ಯಾದಲ್ಲಿ ಇದ್ದೀವಿ ರೀ, ಒಂದು ಸೀರೆ ಉಟ್ಕೊಂಡು ಫೋಟೋ ತೊಗೊಳಕ್ಕಾಗಲ್ಲ ಅಂದರೆ ನಿ ಅಂದರೆ ನಿಮ್ಮ ನಿಮ್ಮ ಫೋಟೋಗಳು ಚೆನ್ನಾಗಿ ಬರಲ್ಲ ಅಂತ ನೀವು ಅಲ್ಲಿ ಹೋಗಿ ಅದನ್ನು ಚೆನ್ನಾಗಿ ಮಾಡಿಕೊಡುತ್ತೆ ಅಂತ ತಾನೇ ನೀವು ತೆಗೆದು ಅದನ್ನು ಕೆಲವೊಬ್ರು ಡಿ ಪಿನೂ ಹಾಕ್ಕೊಂಡಿದ್ದಾರೆ, ನಾನು ನೋಡಿದ್ದೀನಿ. ನಮ್ಮನ್ನು ನಾವು ಸೆಲೆಬ್ರೇಟ್ ಮಾಡಿಲ್ಲ, ನಮ್ಮ ಸೌಂದರ್ಯ ನಮ್ಗೆ ಇಷ್ಟ ಆಗ್ತಿಲ್ಲ ಅಂತಂದರೆ ಏನು ರೀ ಅರ್ಥ, ಬದುಕು ಏನು ಉಪಯೋಗ ಹೇಳಿ? ನಮ್ಮ ಫೋಟೋನ ನಾವು ಲವ್ ಮಾಡ್ತಾಯಿಲ್ಲ, ನಮ್ಮನ್ನು ನಾವು ಇಷ್ಟಪಡ್ತಿಲ್ಲ, ಜಮಿನೈ ಕೊಡೋ ಫೋಟೋ ನಮ್ಗೆ ಇಷ್ಟ ಆಗ್ತಿದೆ ಅಂದರೆ then completely ನೀವು ರಾಂಗ್ ವೇಯಲ್ಲಿದ್ದೀರ ಅಂತ. ನೀವನ್ನ ಇದನ್ನು ನಾನು ಎಕ್ಸಾಂಪಲ್ ಕೊಟ್ಟಿದ್ದು, ಪೈಲ್ ನಂಬರ್ ತ್ರೀ ಅವರಿಗೆ ಎಕ್ಸಾಂಪಲ್ ಕೊಟ್ಟಿದ್ದು. ಈ ಥರ ಏನಾದರೂ ನೀವು ಮಾಡ್ತಾಯಿದ್ರೆ please come out of that. Some ನಿಮ್ಮ aura is affected. Pile number three, ಆದಷ್ಟು ದೇವರ ಧ್ಯಾನ ಮಾಡಿ ಅಥವಾ ಯಾವುದಾದ್ರೂ ರಿಚುವಲ್ನ ಮಾಡಿ. Because ನಿಮ್ಮಲ್ಲಿ ಆ ಒಂದು ಅಟ್ಯಾಚ್ಮೆಂಟ್ ಒಂದು, ಹ್ಯಾಬಿಚನ್ ಒಂದು, ಆಮೇಲೆ ಕಂಫರ್ಟ್ ಝೋನ್ನ ಬಿಟ್ಟು ಬರೋದಕ್ಕೆ ನೀವು ರೆಡಿ ಆಗ್ತಾ ಇಲ್ಲ. ಅಥವಾ ಯಾರೋ ಒಬ್ರನ್ನ ಲವ್ ಮಾಡಿರ್ತೀರ, ಈಗ ಅವ್ರಿಗೆ ಮ್ಯಾರಿಡ್ ಆಗಿರಬಹುದು, ಆದರೂ you are in connection. ಅಥವಾ ನೀವು ಆಲ್ರೆಡಿ ಡಿಸೈಡ್ ಮಾಡಿದ್ರೆ ಬೇರೆ ಬೇರೆಯವ್ರನ್ನ ಮದುವೆ ಆಗೋದಕ್ಕೆ, but you are still in connection. ಅಥವಾ ಆಲ್ರೆಡಿ ಇಬ್ಬರು ಮ್ಯಾರಿಡ್ ಇದ್ದೀರಾ, still you are, please think twice. ಏನಕ್ಕೆ ಯಾಕೆ ಇದು ಅನ್ನೋದನ್ನು ಯೋಚನೆ ಮಾಡಿ. ಈ ಬ್ಲಾಕೇಜಿಂದನೇ ನಿಮ್ಮ ಲೈಫಲ್ಲಿ ಗ್ರೋತ್ ಆಗ್ತಿಲ್ಲ. ಇಲ್ಲಿ ಗ್ರೋತ್ ಅಂತ ಬರುವಾಗ ನೋಡ್ಬೋದು ನೀವು ಎಂಥ ಗ್ರೋತ್ ಕಾಣಿಸ್ತಾ ಇಲ್ಲ ನನಗೆ, because you are in confusion mode, addiction mode, over thinking ಮೋಡಲ್ಲಿ ಇದ್ದೀರ. ಗ್ರೋತ್ ಬರಬೇಕು ಅಂದರೆ ಕಂಫರ್ಟ್ ಝೋನ್ನ ಆಚೆ ಬನ್ನಿ, ಆಮೇಲೆ ಈ ಅಟ್ಯಾಚ್ಮೆಂಟ್ನ ಬಿಟ್ಟು ಬನ್ನಿ. ಹ್ಯಾಬಿಚನ್ ಏನು ಮಾಡ್ಕೊಂಡಿದ್ದೀರಲ್ಲ, ಬ್ಯಾಡ್ ಹ್ಯಾಬಿಟ್ಸು ಅಥವಾ ರೂಢಿ ಚಟ ಅಂತ ಏನು ಮಾಡ್ಕೊಂಡಿದ್ರೋ ಅದರಿಂದ ಆಚೆ ಬನ್ನಿ. ಆಗ ಆ್ಯಕ್ಚುಲ್ ನಿಮ್ಗೆ ಏನು ಬೇಕಲ್ಲ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಸಾಧ್ಯ. ನಿಮಗೆ ನೀವು ಸಮಯ ಕೊಡ್ತಾ ಇಲ್ಲ ಪೈಲ್ ನಂಬರ್ ತ್ರೀ. ಸೊ ಇದನ್ನು ಕರೆಕ್ಟ್ ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಗ್ರೋತ್ ಆಗುವಂಥದ್ದಿದೆ. Thank you, all the best.